ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ನಮ್ಮ ಶುಂಠಿ ಬೆಳೆ ಮೇಲಿದೆ. ಶುಂಠಿ ನಮ್ಮ ಅತ್ಯಾಪ್ತ ಬೆಳೆ ಆಗಿದ್ದು ಶುಂಠಿ ಬೆಳೆ ಮೇಲಿದೆ. ಇವತ್ತು ಶುಂಠಿಯಲ್ಲಿ POTASSIUM SULPHATEನ ಉಪಯೋಗ ಮತ್ತು ಪಾತ್ರದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ವಿಶೇಷವಾಗಿ 140ರಿಂದ 140ರಿಂದ 120, 140ರಿಂದ 160 ದಿವಸದ ತನಕ ನಾವು ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶ ಗೆಳೆಯರೆ. ಇದಕ್ಕೆ ಕಾರಣಗಳಿಷ್ಟೇ ಇದೆ. ನಮ್ಮ ಶುಂಠಿ ಈ ಹಂತದಲ್ಲಿ ಉತ್ತಮ ಬೆಳವಣಿಗೆ ಆಗಿರುತ್ತೆ. ಇದರದ್ದು ವೆಜಿಟೇಟಿವ್ ಗ್ರೋತ್ ಏನಿದೆ ಅದು, ಅಥವಾ ವೆಜಿಟೇಟಿವ್ ಗ್ರೋತ್ನ ಪ್ರಮಾಣ ಏನಿದೆ ಅದು ಹತ್ತತ್ರ ಮುಗಿಯೋ ಹಂತಕ್ಕೆ ಬಂದಿರುತ್ತೆ. ನಮಗೆ ಇನ್ನು ಶುಂಠಿಯ ಮೇಲಿನ ಭಾಗದ ಚಿಂತೆ ಇಲ್ಲ, ಮಣ್ಣಲ್ಲಿ ಇರತಕ್ಕಂಥ ಒಳಗಿನ ಭಾಗದ್ದೇ ವಿಚಾರ ಶುರುವಾಗಿರುತ್ತೆ. ನಮಗೆ ಶುಂಠಿ ಒಳಗಿನ ಭಾಗ ಅಂತ ಹೇಳಿದ್ರೆ ನಮಗೆ ಏನ್ ಬರುತ್ತೆ ಸ್ನೇಹಿತರೆ, ನಮ್ಮ ಶುಂಠಿಯ ಗಡ್ಡೆಗಳು, ರೈಸೋಮ್ಸ್ ಏನಿದೆ, ಶುಂಠಿ ಗಡ್ಡೆನೇ ನಮಗೆ ಇದರ ನಂತರ ವಿಶೇಷವಾದ ಗಮನವನ್ನು ನಮ್ಮನ್ನ ಸೆಳೆಯುತ್ತೆ ಗೆಳೆಯರೆ. ಈ ಗಡ್ಡೆಗಳು ನಮಗೆ ಸದೃಢವಾಗಿ ಸಾಕಷ್ಟು ದೊಡ್ಡದಾಗಿದ್ದು, ಉತ್ತಮ ಗುಣಮಟ್ಟದಲ್ಲಿದ್ದು, ಸಾಕಷ್ಟು ತೂಕ ಮತ್ತೆ ಒಳ್ಳೆ ಬಣ್ಣದಲ್ಲಿದ್ದರೆ ನಮಗೆ ಮಾರುಕಟ್ಟೆಯಲ್ಲಿ ಅತ್ಯುತ್ತಮ ಬೆಲೆ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ಹಾಗಾಗಿ ಅದಕ್ಕೋಸ್ಕರ ಈ ಪರಿಹಾರವನ್ನು ನಾನು ನಿಮ್ಮ ಮುಂದೆ ಇವತ್ತು ತರ್ತಾ ಇದ್ದೇನೆ. POTASSIUM SULPHATE ಏನಿದೆ 0050, ಇದನ್ನು ನಾವು ಉಪಯೋಗಿಸೋದ್ರ ಮೂಲಕ ಹೇಗೆ ನಾವು ಇದನ್ನೆಲ್ಲ ಸಾಧಿಸ್ಬೋದು ಅಥವಾ ಇದನ್ನೆಲ್ಲ ನಾವು ಅನುಕೂಲಕರವಾಗಿ ಬಳಸ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ಲಿದ್ದೀನಿ ಗೆಳೆಯರೆ. POTASSIUM SULPHATE 0050 ಏನಿದೆ, ವಿಶೇಷವಾಗಿ ನಾವು ಯಾವುದೇ ಪ್ರಾಡಕ್ಟನ್ನು ಡಿಸ್ಕ್ಲೈಮರ್ ಅಂತಾನೆ ಹೇಳ್ತಾ ಇದ್ದೇವೆ. ನಾವು ಯಾವುದೇ ಪ್ರಾಡಕ್ಟನ್ನು ಪ್ರಮೋಟ್ ಮಾಡೋದಾಗ್ಲಿ ಅದನ್ನು ಎಂಡೋರ್ಸ್ ಮಾಡೋದಾಗ್ಲಿ ಮಾಡೋದಿಲ್ಲ. ಆದರೆ ಗಮನ ನಾವು ಯಾವಾಗಲೂ ಕೊಡಬೇಕಾಗಿದ್ದು ಏನಂದ್ರೆ, ಅತ್ಯುತ್ತಮ ಗುಣಮಟ್ಟದ, ಅತ್ಯುತ್ತಮ ಒಂದು ವಿಶ್ವಾಸಾರ್ಹ ಕಂಪನಿಯ ಉತ್ಪನ್ನಗಳನ್ನೇ ನಾವು ಬಳಸಬೇಕು. ಉತ್ತಮ ಗುಣಮಟ್ಟನೂ ಇರಬೇಕು ಹಾಗೂ ಯೋಗ್ಯ ದರನೂ ಇರಬೇಕು. ಅದ್ರ ಕಡೆ ನಾವು ಗಮನ ಕೊಡೋಣ. ಕಾರಣ ಇಷ್ಟೇ, ಗುಣಮಟ್ಟ ಕಳಪೆ ಆಗಿದ್ದಲ್ಲಿ ಅಥವಾ ಗುಣಮಟ್ಟ ಸಾಧಾರಣ ಮಟ್ಟದಲ್ಲಿದ್ದರೆ ನಮಗೆ ನಿರೀಕ್ಷಿತ ಫಲಿತಾಂಶ ಬರೋದಿಲ್ಲ. ನಮಗೆ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ ಅಂತ ಹೇಳಿದ್ರೆ ನಮಗೆ ಖರ್ಚು ವಿಪರೀತ ಆಗತ್ತೆ ಗೆಳೆಯರೆ. ಖರ್ಚಿನ ಮೇಲೆ ನಾವು ಗಮನ ಕೊಡೋಣ. ಇನ್ನು ಇದರ ಬಗ್ಗೆ ನಾವು ವಿಸ್ತಾರವಾಗಿ ತಿಳ್ಕೊಳ್ಳೋಣ. ವಿಸ್ತಾರವಾಗಿ ತಿಳ್ಕೊಳ್ಳಿಕ್ಕಿಂತ ಮುಂಚೆ ಇದನ್ನ ಹೇಗೆ ಸ್ಪ್ರೇ ಮಾಡ್ಬೋದು, ಇದು ಅನುಕೂಲಗಳಂತೂ ನಾವು ತಿಳ್ಕೊಂಡ್ಬಿಟ್ಟಿದೀವಿ. ಏನು ಅಂತ ಹೇಳಿದ್ರೆ, ನಮ್ಮ ಗಡ್ಡೆಯ ಗಾತ್ರ, ಗುಣಮಟ್ಟ, ಬಣ್ಣ, ಈ ಹೆಚ್ಚಿನ ಹೆಚ್ಚಾಗಿ ರುಚಿಗೂ ಸಹಿತ ಇದು ನಮ್ಮ ಶುಂಠಿಯ ರುಚಿ ಏನಿದೆ ಅಥವಾ ಖಾರದ ಅಂಶ ಏನಿದೆ, ಸ್ಪೈಸಿನೆಸ್ ಏನಿದೆ, ಅದನ್ನು ಸಹಿತ ಇದು ಉತ್ತಮ ಗುಣಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಹಾಗಾಗಿ ನಾವು ಇದನ್ನ ವಿಶೇಷವಾಗಿ ಬಳಸಲೇಬೇಕು, ಅನಿವಾರ್ಯತೆ ಇದೆ. ಹೆಚ್ಚಿಂದ ಹೆಚ್ಚು ಈ ಕಾಲಮಾನಗಳಲ್ಲಿ ನಾವು ಅದನ್ನ ಬಳಸಲೇಬೇಕಾಗತ್ತೆ. ಬಳಸೋದಾದ್ರೆ ಇದನ್ನ ಹೇಗೆ ಬಳಸ್ಬೇಕು ನಾವು? ಇದನ್ನ ಬಳಸುವಾಗ ನಾವು ಪೋಲಿಯರ್ ಸ್ಪ್ರೇನಲ್ಲಿ ಕೊಡ್ಬೋದು ಸ್ನೇಹಿತರೆ. ಇದನ್ನ ಪೋಲಿಯರ್ ಸ್ಪ್ರೇನಲ್ಲಿ ಇದನ್ನು ನಾವು ಕೊಡ್ಬೋದು ಮತ್ತು ಡ್ರಂಚಿಂಗಿಗೆ ಇದನ್ನು ನಾವು ಉಪಯೋಗಿಸ್ಕೋಬೋದು. ಯಾರೆಲ್ಲ ರೈತರು ಇನ್ಲೈನ್ ಡ್ರಿಪ್ನಲ್ಲಿ ಮಾಡಿದ್ದಾರೆ ಶುಂಠಿ ಬೆಳೆಯನ್ನು, ಅವರು ಇದನ್ನು ಫರ್ಟಿಗೇಷನಲ್ಲಿ ಸಹಿತ ನಾವು ಉಪಯೋಗಿಸ್ಕೋಬೋದು ಗೆಳೆಯರೆ. ಸೊ ಇದು ನಮಗೆ ಯಾವ ರೀತಿ ಬಳಸೋದಂಥ ವಿಧಾನ ಆಯಿತು. ಇದರ ಡೋಸ್ಗೆ ನಾವು ಹೋಗೋದಾದರೆ ನಿಮಗೆ 1 ಲೀಟರ್ ನೀರಿಗೆ 5 ಗ್ರಾಮ್ನಷ್ಟು ನಾವು ಇದನ್ನು ಬಳಸಬೇಕು 1 ಲೀಟರ್ ನೀರಿಗೆ. ನಾನು ಮೊದಲೇ ಹೇಳಿದಾಗೆ ಉತ್ತಮ ಗುಣಮಟ್ಟದ ಒಂದು ಖಾತ್ರಿ ಇರ್ತಕ್ಕಂಥ ಬ್ರ್ಯಾಂಡ್ ಅನ್ನೋದನ್ನೇ ನಾವು ಬಳಸಬೇಕು. ಅದ್ರ ಬಗ್ಗೆ ನಾವು ಗಮನ ಕೊಡೋಣ. ನಾವು ಶುಂಠಿ ಬೆಳೆಗಾರರು ತಮಗೆಲ್ಲ ತಿಳಿದಿರೋ ಹಾಗೆ ನಾವು ಮಹಾಧನನ್ನು ಉಪಯೋಗಿಸ್ತೇವೆ, ಮಹಾಧನ್ POTASSIUM SULPHATE ಅನ್ನು ಉಪಯೋಗಿಸ್ತೇವೆ. ಅದರ ಲಭ್ಯತೆ ಕಡಿಮೆ ಇದ್ದಾಗ ನಾವು ಇಫ್ಕೋದ POTASSIUM SULPHATE 0050 ಏನಿದೆ ಅದನ್ನು ಬಳಸ್ತೇವೆ. ಡಿಸ್ಕ್ಲೈಮರ್ ಇದ್ದೇ ಇದೆ ಸ್ನೇಹಿತರೆ. ನಿಮಗೆ ಯಾವುದು ಯೋಗ್ಯ ಯಾವುದು ಸರಿ ಅನ್ಸುತ್ತೆ ತಾವು ಅದನ್ನು ಖಂಡಿತ ಬಳಸ್ಬೋದು ಸ್ನೇಹಿತರೆ. ಇದು 5 ಗ್ರಾಮು ಪ್ರತಿ ಲೀಟರ್ಗೆ ಅಂತ ಹೇಳಿದ್ವಿ. 1 ಎಕರೆ ಲೆಕ್ಕಕ್ಕೆ ಬಂದರೆ ನಮಗೆ 1 ಎಕರೆಗೆ 6ರಿಂದ 8 ಬ್ಯಾರಲ್ಗಳಷ್ಟು, 200 ಲೀಟರ್ ಏನು ಬ್ಯಾರಲ್ ಇದೆ 6ರಿಂದ 8 ಬ್ಯಾರಲ್ಗಳಷ್ಟು ನಾವು ಉಪಯೋಗಿಸ್ಬೇಕು. ಪ್ರತಿ ಬ್ಯಾರಲ್ಗೆ 2 kgಯಷ್ಟು ಮಾತ್ರ ಇದನ್ನು ನಾವು ಉಪಯೋಗಿಸ್ಬೇಕು. ಇದನ್ನು ಗಮನ ಕೊಡಿ. ಇದರ ಜೊತೆಗೆ ನಾವು ಯಾವುದನ್ನು ಬಳಸೋ ಹಾಗಿಲ್ಲ, ಇದರ ಜೊತೆಗೆ ನಾವು ಯಾವ ಮಿಶ್ರಣನೂ ಮಾಡೋ ಹಾಗಿಲ್ಲ. ಅದನ್ನು ನಾನು ನಿಮಗೆ ಸೂಪರ್ ಮಿನಿಟ್ನಲ್ಲಿ ವಿವರವಾಗಿ ತಿಳಿಸ್ತೀನಿ ಗೆಳೆಯರೆ. ಇದು ಹೇಗೆ ಬಳಸೋದು ಅನ್ನೋದಾಯಿತು. ಇದು ಬಳಸುವಾಗ ಇನ್ನೊಂದು ವಿಶೇಷ ಗಮನ ನಾವು ಕೊಡಬೇಕಾಗತ್ತೆ ಸ್ನೇಹಿತರೆ. ಪ್ರಮಾಣ ಎಷ್ಟು ಬಾರಿ ಬಳಸಬೇಕು ಅನ್ನೋದನ್ನ ವಿಚಾರ ಮಾಡಬೇಕಾಗತ್ತೆ. ಹಾಗೆ ವಿಚಾರ ಮಾಡುವಾಗ ನಮಗೆ ನಮ್ಮ ಶುಂಠಿಯ ಬೆಳೆ ಏನಿದೆ ಅದು ಹಸಿರಾಗಿದ್ದರೆ ಹೇಗೆ, ಅಥವಾ ಹಸಿರಿಲ್ಲ ಅಥವಾ ತುಂಬಾ ಕಡಿಮೆ ಹಸಿರಿದೆ ಅಂದ್ರೆ ಹೇಗೆ? ಯಾಕಂತ ಹೇಳಿದ್ರೆ ಅವಧಿನ ನಾನು ನಿಮಗೆ 140, 120ರಿಂದ 180 ದಿವಸ, 170 ದಿವಸ ತನಕ ಹೇಳಿದ್ದೀನಿ. ಆವಾಗ ಇವೆರಡು ಪ್ರಮೇಯ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಅದನ್ನು ತಮಗೆ ನಾನು ಬಿಡಿಸಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ನಮ್ಮ ಶುಂಠಿ ಹಸಿರಾಗಿದ್ದರೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಪೋಲಿಯರ್ ಸ್ಪ್ರೇನ ನಾವು ಕೊಡ್ಬೋದು ಸ್ನೇಹಿತರೆ. ಪೋಲಿಯರ್ ಸ್ಪ್ರೇ ಕೊಡುವಾಗ ಗಮನ ವಹಿಸಿ, ಮಳೆ ಕಡಿಮೆ ಆಗಿದೆ, ವಿಪರೀತ ಬಿಸಿಲಿದೆ, ಸಂಜೆ 4ರ ನಂತರ ಮಾಡೋದು ತುಂಬಾ ಒಳ್ಳೆ ಕ್ರಮ. ಒಂದು ಪೋಲಿಯರ್ ಸ್ಪ್ರೇನ ಕೊಡಬೇಕು. ಪೋಲಿಯರ್ ಸ್ಪ್ರೇ ಕೊಡುವಾಗ ನಾವು 200 ಲೀಟರ್ ಬ್ಯಾರಲ್ ಏನಿದೆ ಅದಕ್ಕೆ ಕೇವಲ 1 kgಯನ್ನು ಮಾತ್ರ ಉಪಯೋಗಿಸಬೇಕು. ಇದನ್ನ ಗಮನದಲ್ಲಿ ಇಡಿ. ಇದು ಪೋಲಿಯರ್ ಸ್ಪ್ರೇಗೆ ಸಂಬಂಧಪಟ್ಟದ್ದಾಯ್ತು. ಇನ್ನು ಇದಕ್ಕೇನೆ ನಾವು ಡ್ರೆಂಚಿಂಗ್ ಸಹಿತ ಮಾಡಬೇಕು. ಬೆಳೆ ಹಸಿರಾಗಿದ್ದ ಪ್ರಮೇಯದಲ್ಲಿ ಪ್ರತಿ 10 ದಿನಕ್ಕೊಮ್ಮೆ ಹಾಗೆ, 10 ದಿನಕ್ಕೊಮ್ಮೆ ಹಾಗೆ ನಾವು 2 kg ಒಂದು ಬ್ಯಾರಲ್ ನಿಮ್ಗೆ ಹೇಳಿದ್ದೇನೆ, 200 ಲೀಟರ್ಗೆ ಏನು ಹೇಳಿದ್ದೇನೆ ಅದನ್ನ ನಾವು 3 ಬಾರಿ ಮಾಡ್ಬೋದು ಗೆಳೆಯರೆ. ಬೆಳೆ ಹಸಿರಾಗಿದ್ದು ಸಾಕಷ್ಟು ಚೆನ್ನಾಗಿದೆ ಅಂದಾಗ ನಾವು ಇದನ್ನ ಖಂಡಿತ ಮಾಡ್ಬೋದು. ಈ ಪ್ರಮಾಣದಲ್ಲಿ ಮಾಡಿದಾಗ ನಮಗೆ ಅತ್ಯುತ್ತಮ ಆಪ್ಟಿಮಮ್ ಮತ್ತೆ ಮ್ಯಾಕ್ಸಿಮಮ್ ಅಂತ ಏನು ಕರಿತೀವಿ ನಾವು, ಅತಿ ಹೆಚ್ಚಿನ ಗುಣಮಟ್ಟದ ಅತಿ ಉತ್ತಮ ಗಾತ್ರದ, ಉತ್ತಮ ಬಣ್ಣದ ಮತ್ತು ರುಚಿಯ ನಮ್ಮ ರೈಸಮ್ ಶುಂಠಿ ಗಡ್ಡೆಗಳೇನಿದೆ ಅದು ದೊರೆಯುತ್ತೆ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ ಸ್ನೇಹಿತರೆ. ಇನ್ನು ನಮ್ಮ ಬೆಳೆ ಅಷ್ಟಾಗಿ ತುಂಬಾ ಹಸಿರಾಗಿಲ್ಲ ಅಥವಾ ಸ್ವಲ್ಪ ಸ್ವಲ್ಪ ಹಸಿರಾಗಿದೆ ಅನ್ನೋರು 2 ಬಾರಿ ಮಾಡಿದ್ರೆ ಮಾತ್ರ ಸಾಕು. 2 ಬಾರಿ ಏನಿದೆ ಡ್ರೆಂಚಿಂಗ್ ಅನ್ನ 2 ಬಾರಿ ಮಾಡಿದ್ರೆ ಮಾತ್ರ ಸಾಕಾಗತ್ತೆ. ಇಲ್ಲಿ ಫೋಲಿಯರ್ ಸ್ಪ್ರೇನ ಅವಶ್ಯಕತೆ ಇಲ್ಲ. ಫೋಲಿಯರ್ ಸ್ಪ್ರೇ ಅವಶ್ಯಕತೆ ಯಾಕಿಲ್ಲ ಅನ್ನೋದು ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಬೆಳೆ ಹಸಿರಿಲ್ಲ ಅಂದ್ರೆ ಅದರದ್ದು ಅಂತ ದೊಡ್ಡ ಪ್ರಮಾಣದ ಉಪಯೋಗ ಆಗೋದಿಲ್ಲ. 2 ಬಾರಿ ಡ್ರೆಂಚಿಂಗ್ ಅನ್ನ ನಾವು 200 ಲೀಟರ್ ಬ್ಯಾರಲ್ಗೆ 2 kg ಹಾಗೆ ನಾವು ಮಿಶ್ರಣ ಮಾಡಿಕೊಂಡು ಮಾಡ್ಬೇಕು ಸ್ನೇಹಿತರೆ. ಇದ್ರ ಜೊತೆಗೆ ಬೇರೆ ಏನನ್ನು ಮಿಶ್ರಣ ಮಾಡಬೇಡಿ ಅಂತ ನಾನು ಮೊದಲೇ ಹೇಳಿದ್ದೀನಿ, ಅದನ್ನು ದಯವಿಟ್ಟು ಗಮನದಲ್ಲಿಡಿ. ನಾನು ಸೂಪರ್ ಮಿನಿಟ್ನಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಇವಾಗ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಆಗಿದೆ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ POTASSIUM SULPHATE ಏನಿದೆ 0-0-50 ಏನಿದೆ, ಪೊಟ್ಯಾಷಿಯಂ ಸಲ್ಫೇಟ್ನಲ್ಲಿ 50% ಪೊಟ್ಯಾಶ್ ಇದ್ದು 17.5% ಸಲ್ಫರ್ ಇದೆ. ಹಾಗಾಗಿ ನಮಗೆ ತುಂಬಾನೇ ಇದು ಅನುಕೂಲಕರವಾಗುತ್ತೆ. ಸಲ್ಫರ್ 17.5% ಇರೋದ್ರಿಂದ ಸ್ನೇಹಿತರೆ ನಮಗೆ ಇದು ಒಂದು ಸಣ್ಣ ಪ್ರಮಾಣದ ಕೀಟನಾಶಕವಾಗಿ ಸಹಿತ ಇದು ಕೆಲಸ ಮಾಡುತ್ತೆ. ಮತ್ತು ಇವೆಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದನ್ನು ಹೆಚ್ಚೆಚ್ಚು ಜನರಲ್ಲಿ ಶೇರ್ ಮಾಡಿ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟಲ್ಲಿ ನಿಮಗೆ ನಾನು ಮೊದಲೇ ತಿಳಿಸಿದ್ದೀನಿ ಇದನ್ನು ಯಾವುದರ ಜೊತೆಗೂ ಬಳಸೋದು ಬೇಡ ಅಂತ ಹೇಳಿ. ಹಾಗಾಗಿ ನೀವು ಯಾಕೆ ಬಳಸಬಾರ್ದು, ಯಾವ್ಯಾವ್ದ್ರ ಜೊತೆಗೆ ಬಳಸಬಾರ್ದು ಅನ್ನೋದು ಹೇಳ್ತೇನೆ. ಮೊದಲನೇದಾಗಿ ನಾವು ಇದನ್ನ ಯಾವುದೇ ಕಾಪರ್ಯುಕ್ತ ಗೊಬ್ಬರಗಳಿರಲಿ ಅಥವಾ ಫಂಗಿಸೈಡ್ಸ್ ಇರಲಿ ಅದರ ಜೊತೆಗೆ ನಾವು ಬಳಸೋ ಹಾಗಿಲ್ಲ ಗೆಳೆಯರೆ. ಕಾಪರ್ಗೂ ಮತ್ತು ನಮ್ಮ ಪೊಟ್ಯಾಷಿಯಂ ಸಲ್ಫೇಟ್ಗೂ ಆಗ್ಬರೋದಿಲ್ಲ. ಜೊತೆಗೆ ಇದನ್ನ ನಾವು ಕ್ಯಾಲ್ಸಿಯಂ ಜೊತೆಗೆ ಸಹಿತ ಬಳಸೋ ಹಾಗಿಲ್ಲ. ಹಾಗಿದ್ರೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಯಾವುದೇ ಒಂದು ಕಾರಣಗಳಿಂದ ನಾವು ಇದನ್ನು ಬಳಸೋದಾದ್ರೆ 4 ದಿವಸ, 4ರಿಂದ 5 ದಿವಸ ಮುಂಚಿತವಾಗಿ ಇದನ್ನು ನಾವು ಬಳಸಿರ್ಬೇಕು. ಅಥವಾ ಇದನ್ನು ಬಳಸಿದ ಮೇಲೆ 4ರಿಂದ 5 ದಿವಸದ ನಂತರ ನಾವು ಅದನ್ನ ಬಳಸೋ ಪ್ರಮೇಯನ ನಾವು ಇಟ್ಕೋಬೇಕು. ಉದಾಹರಣೆಯಾಗಿ ಹೇಳ್ತಾ ಹೋದ್ರೆ ನಮಗೆ ತುತ್ತ ಸುಣ್ಣ ಇರ್ಬೋದು, COC ಇರ್ಬೋದು, ಕೋಸೈಡ್ ಇರ್ಬೋದು, CN ಉಪಯೋಗಿಸೋದಿರ್ಬೋದು, ಕ್ಲೋರೋಕಾಲ್ ಉಪಯೋಗಿಸೋದಿರ್ಬೋದು, ಅಥವಾ ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡರ್ ಉಪಯೋಗಿಸೋದಿರ್ಬೋದು. ಇದೆಲ್ಲದನ್ನು ಇದಕ್ಕಿಂತ 4 ದಿವಸ ಮುಂಚೆ ನಾವು ಉಪಯೋಗಿಸಿರ್ಬೇಕು, ಅಥವಾ ಇದನ್ನು ಮಾಡಿದ 4ರಿಂದ 5 ದಿವಸದ ನಂತರ ಉಪಯೋಗಿಸ್ಬೇಕು ಗೆಳೆಯರೆ. ಇದನ್ನು ಇಷ್ಟು ಮಾಡೋದ್ರಿಂದ ನಮಗೆ ಇಳುವರಿಯಲ್ಲಿ ಹತ್ತತ್ರ 20% ಅಷ್ಟು ಹೆಚ್ಚುವರಿ ಬರೋದು ಸಾಧ್ಯತೆಗಳು ಇದೆ ಗೆಳೆಯರೆ. ಕಾರಣ ಇಷ್ಟೇ, ಉತ್ತಮ ಗುಣಮಟ್ಟ, ಗಡ್ಡೆ ಉತ್ತಮ ಗಾತ್ರ, ಬಣ್ಣ ಮತ್ತೆ ರುಚಿ ನಿಮಗೆ ಹೆಚ್ಚಿಸುತ್ತೆ. ಹಾಗಾಗಿ ನೀವು ಇದನ್ನ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ ಗೆಳೆಯರೆ. ಸೊ ಇದಿಷ್ಟು ವಿಷಯಗಳನ್ನು ಇವತ್ತು ತಿಳಿಸ್ತಾ ಗೆಳೆಯರೆ, ನಿಮ್ಮ ಕೃಷ್ಣ Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಮಿತ್ರರೇ.